ರಾವಣನ ಲಂಕೆಯಲ್ಲಿ ಒಬ್ಬಂಟಿಯಾಗಿದ್ರು ಕೂಡ ನೀವು ಯಾವಾಗ್ಲೂ ಅವರ ಜೊತೆ ಕುಂತಿರ್ತಕ್ಕಂಥ ಭಾಸ ಸೀತಾದೇವಿ ಆಗ್ತಾ ಇತ್ತಂತೆ. ಹಾಗಾಗಿ ನಾನು ಕೂಡ ಈ ಸಿಂಧೂರವನ್ನು ಹಚ್ಕೊಂಡ್ರೆ ಸದಾಕಾಲ ನೀವು ನನ್ನ ಹೃದಯದಲ್ಲಿ ಇರ್ತೀರಿ, ಸದಾ ನನ್ನ ಹತ್ರ ಇರ್ತೀರಿ ಅನ್ನೋದಕ್ಕಾಗಿ ಬರೇ ಹಣೆಗೆ ಹಚ್ಕೊಂಡ್ರೆ ಅಷ್ಟ ಹತ್ರದಲ್ಲಿ ಇರ್ತೀರಿ, ಇಡೀ ಮೈಯೆಲ್ಲ ಬಳ್ಕೊಂಡ್ಬಿಟ್ರೆ ಇನ್ನು ಎಷ್ಟು ನನ್ನ ಹತ್ರ ನೀವಿರೋಕ್ ಸಾಧ್ಯ ಅನ್ನೋ ಒಂದು ಭಾವದಿಂದ ನಾನು ಇದನ್ನೆಲ್ಲ ಹಚ್ಕೊಂಡು ನೋಡ್ರಿ, ಭಕ್ತಿಯಲ್ಲಿ ಎಂತಹ ಪರವಶನಾಗಿದೆ ಆಂಜನೇಯ. ಎಷ್ಟು ಮುಗ್ಧ ಭಾವ ಪರಮಾತ್ಮನಿಗೆ, ಎಷ್ಟು ಮುಗ್ಧ ಭಾವ ಆತನಿಗೆ. ನೋಡ್ರಿ, ಆಂಜನೇಯನಿಗಿರ್ತಕ್ಕಂಥ ಶಕ್ತಿ ಜಗತ್ತಲ್ಲಿ ಯಾವ ದೇವಾನು ದೇವತೆಗಳಿಗೂ ಕೂಡ ಇಲ್ಲ, ಹರಿಹರ ಬ್ರಹ್ಮಾದಿಗಳಿಗೂ ಸತಿ ಇಲ್ಲ, ಅಷ್ಟು ಶಕ್ತಿವಂತ. ಒಂದು ದಿನ ಕೂಡ ಆತ ಗರ್ವವನ್ನು ತೋರಿಸ್ತಿಲ್ಲ. ಆತ ಬರೀ ಹೇಳಿದಿಷ್ಟೇ, ರಾಮ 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 ಅಂತಾನೆ ಹೋದ. ಆ ಸಿಂಧೂರವನ್ನ ಹಚ್ಕೊಂಡ್ ಬಂದಿರೋದಕ್ಕಾಗಿ ಅದನ್ನ ಹೇಳ್ತಾರೆ, ರಾಮ ಪರಮಾತ್ಮ, ನಾನು ಯಾವಾಗ ನೀನು ಸೀತಾದೇವಿಯ ಸನ್ನಿಧದಲ್ಲಿ ಇರ್ತೀರನ್ನೋದು ಗೊತ್ತಾಯಿತು ನನಗೆ, ಹಾಗಾಗಿ ನೀವು ಕೂಡ ಯಾವಾಗ ನನ್ನ ಸನ್ನಿಧದಲ್ಲಿ ಇರಬೇಕು ಅನ್ನುವ ಭಾವದಿಂದ ಇದನ್ನ ಹಚ್ಕೊಂಡಿನಪ್ಪ ಅಂತ ಹೇಳಿದಾಗ ರಾಮದೇವರು ಆತನ ಭಕ್ತಿಗೆ ಮೆಚ್ಚಿ ಆಶೀರ್ವಾದ ಮಾಡ್ತಾರೆ. ಏನಂತ ಆಶೀರ್ವಾದ ಮಾಡ್ತಾರೆ ಅಂದ್ರೆ, ಇವತ್ತು ಮಂಗಳವಾರ ದಿವಸ ನೀನು ಸಿಂಧೂರವನ್ನು ಹಚ್ಕೊಂಡು ಬಂದಿದ್ದೀಯ ಆಂಜನೇಯ, ಹಾಗಾಗಿ ಯಾರ್ಯಾರು ಮಂಗಳವಾರ ದಿವಸ ನಿನಗೆ ಸಿಂಧೂರವನ್ನ ತಂದು ಲೇಪನೆ ಮಾಡ್ತಾರೋ ಅವರ ಕಷ್ಟ ಕಾರ್ಪಣ್ಯಗಳೆಲ್ಲ ದೂರವಾಗಲಿ, ಅವರ ಎಲ್ಲಾ ದೋಷಗಳು ದೂರವಾಗಿ ಅವರು ಸುಖ ಸಂತೋಷದಿಂದ ಬಾಳುವಂತಾಗಲಿ ಅಂತಂದೇಳಿ ರಾಮದೇವರು ಆಂಜನೇಯ ಸ್ವಾಮಿಗೆ ವರವನ್ನು ಅನುಗ್ರಹ ಮಾಡ್ತಾರೆ. ಹಾಗಾಗಿ ಆಂಜನೇಯನಿಗೆ ಎಲ್ಲಿ ಹೋದ್ರು ಕೂಡ ಸಿಂಧೂರವನ್ನೇ ಹಚ್ಚುವುದು. ಆಂಜನೇಯನಿಗೆ ಎಲ್ಲಿ ಹೋದ್ರು ಕೂಡ ಸಿಂಧೂರವನ್ನೇ ಹಚ್ಚುವುದು. ಇವಾಗ ನಿಮ್ಗೆ ಕ್ಲಿಯರ್ ಆಗಿರ್ಬೇಕು ಎದಕ್ಕೆ ಸಿಂಧೂರ ಹಚ್ತಾರೆ ಆಂಜನೇಯನಿಗೆ. ಕೆಲವರು ಗೊತ್ತಿರೋದಿಲ್ಲ ಏನ್ ಹಿಂಗ್ ಬಡ್ದಾರ ಇದಕ್ಕಂತ, ಹೌದ್ರ? ಏನಿಲ್ಲ, ಆತನಿಗೆ ರಾಮದೇವರಿಗೆ ಬಹಳ ಪ್ರಿಯವಾಗಿರ್ತಕ್ಕಂಥ ಸಿಂಧೂರ ಆಂಜನೇಯ ಸ್ವಾಮಿ ಧರಿಸ. ಹಂಗೆ ನಾವು ಏನು ಧರಿಸ್ಕೋಬೇಕು ನಮ್ಮ ಜೀವನದಲ್ಲಿ? ನಾವೇನು ಧರಿಸ್ಕೋಬೇಕು? ಒಳ್ಳೆಯ ಕೆಲಸವನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು, ಒಳ್ಳೆಯ ಯೋಚನೆಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿ, ಅವಾಗ ದೊಡ್ಡವರಾಗೋದಕ್ಕೆ, ಅವಾಗ ಮನುಷ್ಯ ದೊಡ್ಡವನಾಗೋದಕ್ಕೆ. ರಾವಣನಿಗೆ 10 ತಲೆ ಇತ್ತು, 20 ಕಣ್ಣಿದ್ದು. 10 ತಲೆ ಇದ್ದುವು, 20 ಕಣ್ಣಿದ್ದುವು. ಹೆಣ್ಣಿನ ಮೇಲೆ ಕಣ್ಣಿಟ್ಟ ಆ 10 ತಲೆನೂ ಸರ್ವನಾಶ ಆಗಿ. ಹೌದು, ದೃಷ್ಟಿ ಬದಲಾಗುತ್ತೆ.
ಅಷ್ಟು ಸುಲಭ ಅಲ್ಲ. ಅದೇ ಭಕ್ತಿಯಲ್ಲಿ ಬ್ರಹ್ಮಾಂಡವೇ ಅಡಿಗೆ. ಭಕ್ತರಾಗಿರ್ಬೇಕು ಯಾವಾಗಲೂ. ನಾವು ದೇವರಾಗಕ್ ಹೋಗಬಾರ್ದು. ಇವತ್ತು ಯೂಟ್ಯೂಬ್, ನೀವು ಫೇಸ್ಬುಕ್ ಅಲ್ಲೆಲ್ಲ ಬಹಳ ನೋಡ್ತೀರಿ. ಆ ದೇವರು, ಈ ದೇವರು, ನಾನ್ ದೇವರು, ನೀನ್ ದೇವರು, ಅವೆಲ್ಲ ದೇವರಲ್ಲ, ಅವೆಲ್ಲ ದೆವ್ವಗಳು, ಅವೆಲ್ಲ ದೆವ್ವಗಳು. ದೇವರು ಒಬ್ಬನೇ, ಅವನು ನಾಮ ಹಲವಾರಿದವನು. ಒಳ್ಳೆ ಮನಸ್ಸಿಂದ ನೀವು ನೋಡ್ರಿ, ಅವನು ನಿಮಗೂ ಕಾಣ್ತಾನೆ. ಕಾಣುವ ಪ್ರಯತ್ನವನ್ನು ಮಾಡ್ಬೇಕು ನಾವು. ನಾವೇ ದೇವರಂತ ಕುಣಿತಾರಲ್ಲ, ಅವರ ಒಂದು ಬಲೆಗೆ ಬೀಳ್ಬೇಡಿ, ದಯವಿಟ್ಟು ಬೀಳ್ಬೇಡಿ. ಹನುಮಪ್ಪನ ಭಕ್ತಿ ಹೆಂಗಿತ್ತು ಹಂಗಿರ್ಬೇಕು ನಮ್ಮ ಭಕ್ತಿ ಕೂಡ. ಅವನಲ್ಲಿ ಸರ್ವಶ್ರೇಷ್ಠ ಗುಣಗಳಿದ್ದು ಅಷ್ಟನವನಿಗೆ ದಾತ ಆತ. ಆಂಜನೇಯನ ಅಷ್ಟು ಸುಲಭವಾದವನಲ್ಲ ಅವನು. ಹಾಗಾಗಿ ಅವನಿಗೆ ಅಷ್ಟೊಂದು ಶಕ್ತಿ ಇರ್ತಕ್ಕಂಥ. ಅವನು ಒಂದು ದಿನ ಕೂಡ ಅಹಂಕಾರ ಪಡ್ಲಿಲ್ಲ, ಒಂದು ಎಳ್ಳು ಕಾಳಷ್ಟು ಕೂಡ ಅಹಂಕಾರ ಪಡ್ಲಿಲ್ಲ. ಯಾವಾಗ್ಲೂ ಆತ ಈ ಬೇಡಿದಿಷ್ಟೇ, ಪರಮಾತ್ಮ ರಾಮ ಯಾವಾಗ್ಲೂ ನಿನ್ನ ದಾಸನಾಗಿ ಇರ್ತೀನಿ ನಾನು. ಅದಕ್ಕಾಗಿ ಇವತ್ತು ಕಲಿಯುಗದಲ್ಲಿ ಬ್ರಹ್ಮನಾಗಿ ಅಲ್ಲಿ ರಾಮನಿಗೆ ದಾಸನಾಗಿ ನಿಂತ, ಅದರ ಫಲವಾಗಿ ಕಲಿಯುಗದಲ್ಲಿ ಬ್ರಹ್ಮನ ವರವನ್ನು ಪಡೆದ. ಹಂಗೆ ನಾವು ಭಗವಂತನಿಗೆ ಯಾವಾಗಲೂ ದಾಸನಾಗಿರ್ಬೇಕು. ಮುಂದೆ ಆತ ನಮ್ಮನ್ನ ದಾರ್ಶನಿಕರಾಗಿ ಮಾಡ್ತಾನೆ, ದಾರ್ಶನಿಕರನ್ನಾಗಿ ನಮ್ಮನ್ನ ಮಾಡ್ತಾನೆ. ಆತ ನಾವು ಆತನಿಗೆ ದಾಸರಾಗಿರ್ಬೇಕು. ಏನ್ ಹಂಗ ಜನ ಬರ್ತಾರಂತಂದೇಳಿ ಅದನ್ನ ಕಿತ್ಕೊಂಡ್ ಕಿತ್ಕೊಂಡ್ ರೊಕ್ಕ ತಿನ್ನೋದಲ್ಲ. ಏನ್ ಬರ್ತಾರಂತ ಅವ್ರಿಗೆ ಸುಳ್ಳ ಪಳ್ಳ ಹೇಳೋದಲ್ಲ. ಅವರಿಗೆ ಸನ್ಮಾರ್ಗವನ್ನು ತೋರಿಸ್ತಕ್ಕಂಥವ್ರಾಗಬೇಕು, ಸನ್ಮಾರ್ಗವನ್ನ ತೋರಿಸ್ತಕ್ಕಂಥವ್ರಾಗಬೇಕು. ಯಾವಾಗಲೂ ಕೂಡ ಭಗವಂತನ ಕಡೆಗೆ ಭಕ್ತರನ್ನ ಕರ್ಕೊಂಡು ಹೋಗ್ಬೇಕು ವಿನಃ ಭಕ್ತರನ್ನ ದುಡಿಮೆ ಕರ್ಕೊಂಡು ಹೋಗ್ಬಾರ್ದು, ನಮ್ ದುಡಿಮೆ ಕಡೆ ಕರ್ಕೊಂಡು ಹೋಗ್ಬಾರ್ದು. ಭಕ್ತರನ್ನ ಯಾವಾಗಲೂ ಕೂಡ ನಾವು ಭಗವಂತನ ಕಡೆಗೆ ಕರ್ಕೊಂಡು ಹೋಗಿದಾಗ ಆಗ ಭಗವಂತ ಅಂತಕ್ಕಂಥವ್ನು ಮೆಚ್ಚಿ ಎಲ್ಲರಿಗೂ ಕೂಡ ಅನುಗ್ರಹ ಮಾಡ್ತಾನೆ, ಎಲ್ಲರಿಗೂ ಕೂಡ ಮೆಚ್ಚಿ ಅನುಗ್ರಹ ಮಾಡ್ತಾನೆ. ಯಾಕಂದ್ರೆ ಭಕ್ತಿಗೆ ಅಷ್ಟು ಶಕ್ತಿ ಐತಿ. ಭಕ್ತಿಯಲ್ಲಿ ಬ್ರಹ್ಮಾಂಡವೇ ಅಡಿಗೆ, ಭಕ್ತಿಯಲ್ಲಿ ಇಡೀ ಬ್ರಹ್ಮಾಂಡವೇ ಅಡಿಗೆ ಕುಂತೈತಿ. ಹಂಗಾಗಿ.